ಬಲ್ಗಾಮ್ನಲ್ಲಿ ಏನಾಗಿದೆ ಇದೊಂದು ಅತ್ಯಂತ ಹೇಯ ಕೃತ್ಯ ಪ್ರವಾಸಿಗರು ಮುಕ್ತ ಜನ ಇವತ್ತು ಅಲ್ಲಿ ಭೇಟಿ ಕೊಟ್ಟಾಗ ಅವ್ರನ್ನ ಈ ಉಗ್ರಾಮಿಗಳು ಗುಂಡಿಟ್ಟು ಅತ್ಯಂತ ಅಮಾನುಷ್ಯ ರೀತಿಯಲ್ಲಿ ಅವ್ರನ್ನೆಲ್ಲರನ್ನೂ ಹತ್ಯೆಗೊಂಡಿದ್ದಾರೆ ಇದನ್ನು ನಾವು ಎಲ್ಲರೂ ಕೂಡ ಇದರ ಖಂಡನೆ ಮಾಡ್ತೇವೆ ತೀವ್ರವಾಗಿ ಅದನ್ನು ಖಂಡನೆ ಮಾಡ್ತೀವಿ ಮತ್ತು ಈ ಉಗ್ರಾಮಿ ಗ್ರಾಮಗಳು ಏನಂದರೆ ಇವ್ರನ್ನ ನಾವು ಹತ್ತಿಕ್ಕುವಂಥದ್ದು ಆಗಬೇಕು ಇವ್ರನ್ನ ಪತ್ತೆ ಹಚ್ಚಿ ಇವ್ರನ್ನ ನಾವು ನಿರ್ದಿಷ್ಟವಾಗಿ ದೂರವ್ರನ್ನ ಇಡಲಿಕ್ಕೆ ಕೊಡುವಂಥದ್ದು ಕೂಡ ಆಗ್ತದೆ ಇದು ಅಂತ ಇದು ನಮ್ಮ ಆರ್ಮ್ ಫೋರ್ಸಸ್ ಏನಿದೆ ಅಲ್ಲಿ ಇನ್ನೂ ಅಷ್ಟು ಸ್ಟ್ರೆಂಕ್ತನ್ ಮಾಡುವಂಥ ಅವಶ್ಯಕತೆ ಇದೆ ಯಾಕಂದರೆ ನಾವು ಶಾಂತ ಆಗಿದ್ದೇವೆ ಹಿಂದೆ ಕೊಟ್ಟಾಗ ಇದು ಮತ್ತೆ ಮರುಕಳಿಸಿದೆ ಹೀಗಾಗಿ ಇವತ್ತು ಕೇಂದ್ರ ಸರ್ಕಾರ ಇನ್ನೂ ಹೆಚ್ಚಿನ ಒಂದು ಅನ್ನು ಡಿಪ್ಲೈ ಮಾಡಿ ಇಂಥ ಉಗ್ರಗಮಿಗಳ ಎಲ್ಲೆಲ್ಲಿ ಅಡಗಿದಾರ ಗಲಿಗೇರಿಸುವಂಥದ್ದಾಗಲಿ ಅತ್ಯಂತ ಹೇಗೆ ಅಂತ ಹೇಳಿ ಬೇರೆ ರಾಷ್ಟ್ರಗಳು ಸಪೋರ್ಟ್ ಮಾಡ್ತಿದ್ದಾರೆ ಇವತ್ತು ಬೇರೆ ರಾಷ್ಟ್ರಗಳು ಯಾರು ಪಾಕಿಸ್ತಾನದ ಸಪೋರ್ಟ್ ಮಾಡ್ತಿದ್ದಾರೆ ಅವ್ರ ಮೇಲೆ ಕೂಡ ಕಠಿಣವಾಗಿ ನಾವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೊಸ ಅದನ್ನು ಬೆಳಗ್ಗೆ ತಿಕೊಳ್ಬೇಕು ಅವ್ರ ಮೇಲೆ ನಾವು ನಿರ್ಬಂಧನೇ ಕಠಿಣ ಹಾಕುವಂಥದ್ದು ಕೂಡ ಆಗ್ತದೆ ಸಂತೋಷ ಲಾಡನ್ನು ಮುಖ್ಯಮಂತ್ರಿ ಕಳಿಸಿದ್ದಾರೆ ಎಲ್ಲ ರೀತಿಯ ಪರಿಹಾರಗಳನ್ನ ರಾಜ್ಯ ಸರ್ಕಾರ ಕೊಡ್ತಾರೆ